Our Chief Minister Siddaramaiah sir. We are proud of all our cabinet ministers. They are doing nice jobs. But only thing is what I request all the people, ನಾವು ಮಹಿಳೆಯರು ಹೇಳ್ತಾ ಇದ್ದೇವೆ, ಮಹಿಳೆಯರ participation, especially SC ST participation is very less. ಇಂಡಿಯಾದಲ್ಲಿ ಮಹಿಳೆಯರ participation in Tamil Nadu it is highest. ನಮ್ಮ ಪಾರ್ಟಿಸಿಪೇಷನ್ ಕಡಿಮೆ ಆಗ್ತಾ ಇದೆ. ಯಾಕೆ ಆಗ್ತಾ ಇದೆ ಅನ್ನೋದು ಗೊತ್ತಿಲ್ಲ. ಯಾಕಂದ್ರೆ ಲೀಲಾವತಿ has shown the concern, ನಮ್ಮ ಹೆಣ್ಮಕ್ಳು ಹೆಚ್ಚಿಗೆ ಬರಬೇಕು ಅಂತ ಹೇಳಿ ಬರ್ಬೇಕು. ನೀವೆಲ್ಲ ಯಾರನ್ನಾರ ಬೆಳಿಗ್ಗೆ ಎದ್ದ ತಕ್ಷಣ ಮುಂಜಾನೆ ಯಾರು ನೆನಿಬೇಕು ಅಂತಂತಂದ್ರೆ ಅಂಬೇಡ್ಕರ್ ನೆನಿಬೇಕು. ಯಾಕಂದ್ರೆ ನೀವು ಈ ತರ ಬಂದು ಕುತ್ಕೊಳ್ಳೋಕ್ಕೂ ಹಾಕಿದ್ದಿಲ್ಲ ಅಲ್ವಾ? ಬೆಳಗ್ಗೆ ಯಾರ್ಯಾರು ನೆನಿಲಿ ಅಂತ ನೀವು ಹಾಡ್ತಿರಲ್ಲ, ಅಂಬೇಡ್ಕರ್ ನೆನೆಸ್ಕೋಬೇಕಲ್ವಾ? ನೀವು ಹೊರಗೆ ಬಂದ್ರೆ ಮಾತ್ರ ನಮ್ಮ ಸಂವಿಧಾನ ಉಳಿದಿದೆ, ನೀವು ಹೊರಗೆ ಬಂದ್ರೆ ನಮ್ಮ ಸಮಾಜದ ಮರ್ಯಾದೆ ಉಳಿದಿದೆ. ನೀವು ಹೊರಗೆ ಬಂದು ಬೀದಿಯಲ್ಲಿ ನಿಂತ್ಕೊಂಡು ಹೋರಾಟ ಮಾಡಿದ್ರೆ ಮಾತ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಕನಸು ನನಸಾಗಲಿಕ್ಕೆ ಸಾಧ್ಯ ಆಗುತ್ತೆ ಹೊರತಾಗಿ ಬೇರೆದ್ರಿಂದ ಯಾರ ಕಡೆಯಿಂದ ಸಾಧ್ಯ ಇಲ್ಲ ಅನ್ನೋ ಪ್ರಶ್ನೆ ಬರ್ತದೆ. ಏನಂದ್ರೆ ನಾನು ನೋಡ್ತಾ ಇದ್ದೇನೆ ಎಲ್ಲ ಕಡೆ ಹೋದ ತಕ್ಷಣ, ನಾವು ಕಾರ್ಯಕ್ರಮಕ್ಕೆ ಹೋದ ತಕ್ಷಣ ಒಂದೇ ಒಂದು ಏನಂದ್ರೆ ಬಯೋಡಾಟಾ, ನನಗೆ ಅದನ್ನು ಮಾಡ್ರಿ, ಇದನ್ನು ಮಾಡ್ರಿ, ಅದನ್ನು ಮಾಡ್ರಿ, ಅದನ್ನು ಮಾಡ್ರಿ, ಅದು ಬಿಟ್ಟು ಸಮಾಜಕ್ಕೆ ಏನು ಮಾಡ್ರಿ ಅಂತ ಕೇಳುವಂಥದ್ದು ನಾವು ತಮ್ಮ ಹತ್ರ ವಿನಂತಿ ಮಾಡ್ಕೊಳ್ತೇವೆ. ಆದ್ರಿಂದ ತಮ್ಮ ಹತ್ರ ಬಂದು ನಾವು ವಿನಂತಿ ಮಾಡ್ಕೊಂಡಿದ್ದೇವೆ ಏನಂತಂದ್ರೆ, ಮಂತ್ರಿಗಳ ಜೊತೆ ಇವರೆಲ್ಲ ಕುಂದಿರ್ಸ್ರಿ ಅಂತೆ. ನೆಕ್ಸ್ಟ್ ಡೇ ನೆಕ್ಸ್ಟ್ ಟೈಮ್ ಮಂತ್ರಿಗಳ ಕೂಡ
ಏನು ಆಫೀಸ್ ಬೇರರ್ ಇದ್ದಾರೆ, ಅಟ್ಲೀಸ್ಟ್ ಲೋಕಲ್ MLA ಒಬ್ಬನ್ನ ಇನ್ವೈಟ್ ಮಾಡೋದಿಲ್ಲ.
ಅದನ್ನೇ ಹೇಳ್ತಾ ಇದ್ದಾರೆ, ಅದನ್ನೇ ಬಂದು
ಡೈರೆಕ್ಷನ್ ಕೊಡ್ಬೇಕು ಅಣ್ಣವ್ರಿಗೆ.
ಆಯ್ತಾಯ್ತು. ನಾನೀಗ ನಾಗರಾಜ್ ಅದನ್ನೇ
ಅಲ್ಲ, ಮೀಟಿಂಗ್ ಕರೆದ್ರೆ ಯಾಕಂದ್ರೆ ಹೇಳಿ ಕಳಿಸ್ಬಿಟ್ರು ನಮ್ಮನ್ನ.
ನಿಮ್ಮ ಪ್ರಶ್ನೆ ನಿಮ್ಮ ಪರವಾಗಿ ಮಾತಾಡ್ತಿದ್ದು.
ನಾವು ಬಳ್ಳಾರಿ ಉಸ್ತುವಾರಿ ಆಗಿದ್ರೆ ಅಲ್ಲಿ ಗೆಲ್ಸ್ಕೊಂಡ್ವಿ. ನಮ್ಮ ಊರವ್ರು ಕಟ್ಟಕಟ್ಟಾಗ ಅಶ್ವ ಪ್ರಭು ಮೂರ್ತಿಯವರು 3 ಸಾರಿ ಗೆಲ್ಸಿದ್ವಿ ನಾವು.
ಆಯ್ತು, ಕುತ್ಕೋ.
ಪ್ರಭು ಮೂರ್ತಿ ನಮ್ಮೂರವ್ರೆ
ಆಯ್ತು ಆಯ್ತು, ನಾನು ನಿಮ್ಮ ಪರವಾಗಿಯೇ ಮಾತಾಡ್ತಿದ್ದೇನೆ. ಆಯ್ತು, ಮೂರು ಪರವಾಗಿ ಮಾತಾಡ್ತಿದ್ದೇನೆ.
ಗೆಲ್ಸಿರೋದು ನಾವು.
ಆದ್ರಿಂದ ನಾನು ವಿನಂತಿ ಏನು ಮಾಡ್ಕೊಳ್ತೇನೆ ಅಂತಂದ್ರೆ, ನಮ್ಮ ಎಲ್ಲ ಕಾರ್ಯಕರ್ತರಿಗೆ ಒಂದು ಶಬ್ದ ಉಪಯೋಗಿಸಿದ್ರು ಅವರು, ಬಹಳ ನಮ್ಮ ಇಲಾಖೆಗೆ ರೆಸ್ಪೆಕ್ಟ್ ಕೊಡಿ ಅಂತೇಳಿ. ರೆಸ್ಪೆಕ್ಟ್ ಕೊಡಲಿಕ್ಕೆ GC Chandrashekhar ಅವರಿಗೆ ಜೂಮ್ ಮೀಟಿಂಗ್ ಇದೆ. ಆ ಕಾರಣಕ್ಕೋಸ್ಕರ ನಾನು ಹೆಚ್ಚಿಗೆ ಟೈಮ್ ತಗೊಳ್ಳಂದ್ರೆ ಅವ್ರ ರೂಮ್ಗೆ ಹೋಗಿ ಇನ್ನೂ ಸ್ವಲ್ಪ ವಿನಂತಿ ಮಾಡ್ಕೊಳ್ತೇನೆ. ದಯವಿಟ್ಟು ಮಂತ್ರಿಗಳ ಜೊತೆ ನಮ್ಮ ಇಲಾಖೆಯ ಸಭೆಯನ್ನು ಮತ್ತು ನಮ್ಮ ಅಧ್ಯಕ್ಷರು ಯಾವಾಗ ಬರ್ತಾರೆ ಒಬ್ಬೊಬ್ಬರನ್ನ ಮಿನಿಸ್ಟರ್ನ ಭೇಟಿ ಮಾಡಿಸಿ ಒಂದಿಷ್ಟು ಮೀಟಿಂಗನ್ನು ಮಾಡಿದರೆ, ಒಂದಿಷ್ಟು ಚರ್ಚೆಗಳನ್ನು ಮಾಡಿದರೆ ನಮ್ಮ ಸಮಾಜದ ಕೆಲಸಗಳು ಆಗ್ತವೆ ಅಂತ ಹೇಳಿ. ಮತ್ತೆ ಲಾಸ್ಟಿಗೆ ಒಂದು ಏನು ಹೇಳ್ತಾ ಇದ್ದೀನಿ ಅಂತಂದರೆ, ನಮ್ಮ ಅಧ್ಯಕ್ಷರು ಒಂದು ಅಳಲು ತೊಳ್ಕೊಂಡ್ರು ಏನಂತಂದರೆ, ನೀವು ಬರೀ 5 ಮಂದಿ ರೆಕಮೆಂಡ್ ಮಾಡ್ರಿ ಅಂತ ಹೇಳಿದ್ರಿ. ಏನ್ ಸರ್ GC Chandrashekhar 5 ಮಂದಿ ರೆಕಮೆಂಡ್ ಮಾಡ್ರಿ ಅಂತ ಹೇಳಿದ್ರು. ನಮ್ಮ ಇಲಾಖೆಯಿಂದ ನಮ್ಮ ರಾಜ್ಯಾಧ್ಯಕ್ಷರು ಒಂದು 100 ಜನಕ್ಕೆ ರೆಕಮೆಂಡ್ ಮಾಡಿದ್ರು, ಅವ್ರಿಗೆಲ್ಲರಿಗೂ ಪದಾಧಿಕಾರಿ ಮಾಡಬೇಕು ಅಂತ ಹೇಳಿ ನಾನು ವಿಚಾರ ಮಾಡ್ತೇನೆ. ಡೈರೆಕ್ಟರ್ ಮಾಡಲಿಕ್ಕೆ ನಾವು ದಯವಿಟ್ಟು ಮಾಡ್ತೀರಿ ಅಂತ ಹೇಳಿ ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟು ನಿಮಗೆ ಒಂದಿಷ್ಟು ನಾನು ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಭೀಮ್, ಜೈ ಭಾರತ್.
ಶ್ರೀ ಜಕ್ಕಪ್ಪನವ್ರಿಗೆ ಧನ್ಯವಾದ ಸಲ್ಲಿಸ್ತಾ, ಈಗ ನಮ್ಮ ಅಧ್ಯಕ್ಷತೆ, ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿದ್ದಂಥ ಸದಸ್ಯ ಸಂಸದರು, KPCC ಕಾರ್ಯಾಧ್ಯಕ್ಷರು ಶ್ರೀ GC Chandrashekhar ಸಾಹೇಬರು ಕೆಲವು ಮಾತುಗಳ.
ಇಲ್ಲಿ ಕೂತಿರೋರು ಯಾರು ಕೂಡ ಚಿಕ್ಕವರಲ್ಲ. ನೀವೆಲ್ಲ ಇಲ್ಲಿ ಕೂತಿರೋರು ಇದ್ರೆ ಮಾತ್ರ ಇಲ್ಲಿ ಕೂತ್ಕೊಳ್ಳೋದಕ್ಕೆ ಸಾಧ್ಯ. ಅದರಿಂದ ನೀವು ಇಲ್ಲಿ ಕೂತ್ಕೋಬೇಡಿ, ಅಲ್ಲಿಂದ ಬಂದು ಇಲ್ಲಿ ಕೂತ್ಕೋಬೇಕು ಅನ್ನೋದು ಕೂಡ ನಮ್ಮ ಒಂದು ಆಶಯ ಕೂಡ. ಎಷ್ಟು ದಿವಸ ಅಂತ ಇಲ್ಲೇ ಕೂತಿರ್ತೀರಾ? ನೀವು ಕೂಡ ಇಲ್ಲಿ ಕೂತ್ಕೋಬೇಕಲ್ಲ. ಆ ಕೂತ್ಕೊಳ್ಳೋಂಗೆ ಆಗ್ಬೇಕು ಅನ್ನೋದಂತೆ ನಮ್ಮ ಮುಂದಿನ ಪ್ರಯತ್ನಗಳತ್ತ ಸಾಗೋದಕ್ಕೆ ನಾವು ಇವತ್ತೊಂದು ದಿವಸ ಮಾಡಿರುವಂಥ ಈ ಒಂದು ಸಣ್ಣ ಕಾರ್ಯಕ್ರಮ. ಇವತ್ತೊಂದು ದಿವಸ ಈ ಒಂದು ಕಾರ್ಯಕ್ರಮಕ್ಕೆ ಅಖಿಲ ಭಾರತ SC ಘಟಕದ ಅಧ್ಯಕ್ಷರು, ಬಹಳ ಅನುಭವಿ, is most experience and has come from organisation. ಇವತ್ತು ನಮ್ಮ ಈ ಘಟಕಕ್ಕೆ ಅಧ್ಯಕ್ಷರಾಗಿ ಕರ್ನಾಟಕಕ್ಕೆ ಬಂದು ಇವತ್ತು ಅವರು ಭಾಷಣ ಕೊಡಲೇ, ಅವರು ಭಾಷಣನೇ ಮಾಡಲಿಲ್ಲ. ಅವರು I never given the speech, just has told you people how to build the organisation. That is most important. Only who they come from the organisation, only those people can say that. ಭಾಷಣ ಮಾಡ್ತಾನೆ ಇರ್ತೀವಿ ನಾವು. Any time you can give a speech, speech is not important. How to build the organisation, that is most important. That is his dream, because he knows the thing, you know that party, how it going to work. So that's what first ಅವ್ರು ಹೇಳಿದ್ದೇನಂತ ಅಂದರೆ, ಫಸ್ಟ್ ಹೇಗೆ ನೀವು ಬಿಗಿನಿಂಗ್ ಮಾಡಬೇಕು ಅಂತ ಕೇಳಿದ್ದೇನೋ. ನಾವು ಕೇಳೋದನ್ನೇ, ನಾನು ಏನು ಮಾತಾಡಬೇಕಿತ್ತು ಅದನ್ನು ಅವ್ರು ಆಲ್ರೆಡಿ ಮಾತಾಡಿದ್ದಾರೆ. ಅವ್ರು ಕೇಳೋದು, ನಾವೆಲ್ಲ ಕಡೆ ಹೋದಾಗ we used to ask, how many district president have come, okay, and how many general secretaries have come, and what you people are doing it. The same question we used to ask. So same thing you also ask today, because you know the organization very well. So really I am grateful to you and also thankful to you for that. See, ನಾನು ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಇವತ್ತು ವೇದಿಕೆ ಮೇಲೆ ಬಹಳ ಜನ ಇದ್ದಾರೆ. ಧರ್ಮಸೇನರವರು ಇದ್ದಾರೆ, ಜಿಲ್ಲಾ ರಾಜ್ಯದ ಅಧ್ಯಕ್ಷರು, ಮತ್ತು ಜಕ್ಕಪ್ಪನವರು ಇದ್ದಾರೆ, ಮತ್ತು ಹಾಗೆ ಎಲ್ಲ ನಮ್ಮ ಪದಾಧಿಕಾರಿಗಳು, ಸೂರಜ್ ಅವರು ಇದ್ದಾರೆ, ಸೆಕ್ರೆಟರಿ, ಇತ್ತೀಚೆಗೆ ತಾನೇ ಅವರು AICC secretary ಆಗಿದ್ದಾರೆ. ಮತ್ತು ಎಲ್ಲ ನಮ್ಮ ಇದ್ರದ್ದು ಆಫೀಸ್ ಬೇರೆ ವೈಸ್ ಪ್ರೆಸಿಡೆಂಟು, ಜನರಲ್ ಸೆಕ್ರೆಟರೀಸು, ಮತ್ತು ನಿಮ್ಮ ಅಧ್ಯಕ್ಷರುಗಳು, ಮತ್ತು ಇಲ್ಲಿ ಕೂತಿರೋರು ಎಲ್ಲರೂ ಕೂಡ ಪ್ರಧಾನ ಇದ್ರದ್ದು ಸ್ಟೇಟ್ ಆಫೀಸ್ ಬೇರರ್ಸು ಮತ್ತು ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ಸೇ. ಯಾರು ಕಮ್ಮಿ ಇಲ್ಲ. ಎಲ್ಲ ಯಾರು ಬ್ಲಾಕ್ ಪ್ರೆಸಿಡೆಂಟ್ಸ್ ಬಂದಿಲ್ಲ ಅಥವಾ ಡಿಸ್ಟ್ರಿಕ್ಟ್ ಆಫೀಸ್ ಬೇರರ್ಸ್ ಬಂದಿಲ್ಲ, ಎಂಥದ್ದಿಲ್ಲ. ನೀವೆಲ್ಲ ಬಂದಿರೋರೆಲ್ಲ state office bearers, state office bearers ಮತ್ತು ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್. ನಿಮ್ಮನ್ನ ಹೆಂಗೆ ಚಿಕ್ಕವರು ಅನ್ನೋಕ್ಕಾಗತ್ತೆ ನಾವು? ಆ್ಯಕ್ಚುಲಿ ಈ ಕಾರ್ಯಕ್ರಮನ ನಾವು ಮಾಡಬೇಕಾಗಿದ್ದು ಫಸ್ಟು ನಿಮ್ಮನ್ನು ಮಾತಾಡೋಕೆ ಬಿಡಬೇಕಿತ್ತು ಕೆಲವ್ರನ್ನ.
ನಿಮ್ಮನ್ನು ಮಾತಾಡಕ್ಕೆ ಬಿಟ್ಟು ತದನಂತರ ನಾವು ಮಾತಾಡಬೇಕಾಯಿತು. ಕಾರ್ಯಕ್ರಮ ತುಂಬ ಲೇಟ್ ಆಗಿದೆ. ನಾವು ಇತ್ತೀಚೆಗೆ ಮಾಡ್ತಾ ಇರೋದು, ನಾವು ಇತ್ತೀಚೆಗೆ KPCC working ಪ್ರೆಸಿಡೆಂಟ್ಸ್ನ ಮಾಡಿದ್ಮೇಲೆ ನಾವು ಕೆಲಸ ಮಾಡ್ತಾ ಇರೋ ರೀತಿ ಸ್ವಲ್ಪ ಬದಲಾವಣೆ ಮಾಡ್ಕೊಂಡಿದ್ದೀವಿ. ಯಾರು ಕೆಲಸ ಮಾಡ್ತಾರೋ ಅವ್ರಿಗೆ ಪಾರ್ಟಿನಲ್ಲಿ ಅನುಕೂಲ ಆಗಬೇಕು, ಯಾರು ಕೆಲಸ ಮಾಡಲ್ವೋ ಅವ್ರಿಗೆ ನಾವು ಅವ್ರಿಗೆ ಜವಾಬ್ದಾರಿನ ತಗೊಳ್ಳೋದಕ್ಕೆ ನಾವು ರೆಡಿ ಇಲ್ಲ. ಸೊ ಇನ್ನು ಮುಂದಕ್ಕೆ ನೀವು ಮಾಡುವಂಥ ಕೆಲಸ ಸ್ವಲ್ಪ ಅಕೌಂಟಬಿಲಿಟಿ ಆಗಬೇಕು ಅಂತ. ಈಗ ಇಷ್ಟು ದಿವಸ ನೀವು ಮಾಡ್ತಾ ಇದ್ದೀರಾ, ಈಗ ಎಷ್ಟೋ ಜನ, ಈಗ ನಿಮ್ ಎಷ್ಟು ಜನನ ಇಲ್ಲಿ ವೇದಿಕೆ ಮೇಲೆ ಇರೋರು ಗುರುತಿಸ್ತಾರೆ? ನೀವು ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ಸ್ ಇದ್ದೀರಿ, ಮತ್ತೆ ಇದು ಸ್ಟೇಟ್ ಆಫೀಸ್ ಬೇರರ್ಸ್ ಇದ್ದೀರಿ. ನೀವು ಯಾರನ್ನಾರು ಒಬ್ಬರನ್ನ ನಾನು ಕೈ ಎತ್ತೀನಿ, ಕೈ ನಿಲ್ಲಿಸ್ತೀನಿ ನಾನು, ಅವ್ರನ್ನ ಎಷ್ಟು ಜನ ಈ ವೇದಿಕೆ ಮೇಲೆ ಇರೋರು ಗುರುತಿಸ್ತಾರೆ? ಅಂದ್ರೆ ಈ ವೇದಿಕೆ ಮೇಲೆ ಇರುವಂತ ಕಾಂಗ್ರೆಸ್ ಲೀಡರ್ಗಳೇ ನಿಮ್ಮನ್ನ ಗುರುತಿಸ್ತಾ ಇಲ್ಲ ಅಂತ ಅಂದ್ರೆ ಇನ್ನ ಹೇಗೆ ಬೇರೆಯವ್ರು ಗುರುತಿಸ್ತಾರೆ ಹೇಳಿ ನೋಡೋಣ. ನಿಮ್ಗೆ ಯಾವ್ದಾದ್ರೂ ಒಂದು ಪ್ಲಾಟ್ಫಾರ್ಮ್ ಸಿಕ್ಕದಂತ ಸಂದರ್ಭದಲ್ಲಿ ನಿಮ್ಮ ವ್ಯಕ್ತಿತ್ವನ, ನಿಮ್ಮ ರಾಜಕೀಯದ ಹಿನ್ನಡೆನ ಮುನ್ನಡೆನ ಪ್ರತಿಯೊಂದನ್ನು ಕೂಡ ನೀವು ಬಿಂಬಿಸುವಂತ ವೇದಿಕೆನ ಮಾಡ್ಕೋಬೇಕು. ಅವಾಗ ಮಾತ್ರ ನಿಮ್ನೆಲ್ಲಾರನ್ನು ಗುರುತಿಸೋದಕ್ಕೆ ಸಾಧ್ಯ ಹೊರತು ಆ ವೇದಿಕೆಗೆ ಬಂದು ನೀವು ನಾವು ನೋಡ್ಕೊಂಡು ಹೋದ್ವಿ, ನೋಡಕ್ಕೆ ಬರೋರು ಲಕ್ಷಾಂತರ ಜನ ಇದ್ದಾರೆ, ಆಡಕ್ ಬರೋರು ಬೇಕು ಇವತ್ತಿನ ದಿವಸ ನಮ್ಗೆ. ಯಾರು ಆಡ್ತಾರೋ ಅವ್ರನ್ನ ನೋಡೋರು 100 ಜನ ಇರ್ತಾರೆ, 1000 ಜನ ಇರ್ತಾರೆ. ಎಲ್ಲಿ ತನಕ ನೀವು ಬರೀ ನೋಡೋರಾಗಿರ್ತೀರಾ, ಆಡೋರಾಗ್ಬೇಕು. ಆದ್ರಿಂದ ನಿಮಗೆ ಅವಕಾಶಗಳು ಸಿಕ್ಕಿದಾಗ ಅದನ್ನು ಯಾವ ರೀತಿ ಉಪಯೋಗಿಸ್ಕೋಬೇಕು ಅನ್ನೋದು ಬಹಳ ಇಂಪಾರ್ಟೆಂಟ್. ಇವತ್ತು ನಾವು ಕರೆದಿರುವಂಥ ಮುಖ್ಯ ಉದ್ದೇಶ ಏನಂತ ಅಂದ್ರೆ, ನಾವು ನಿಮ್ಮ ಅಧ್ಯಕ್ಷ ಹೇಳಿದ್ವಿ ಧರ್ಮಸೇನ ಅವ್ರಿಗೆ, ಒಟ್ಟು ಟೋಟಲ್ 30 ಫ್ರಂಟಲ್ ಆರ್ಗನೈಸೇಷನ್ ಮತ್ತೆ ಡಿಪಾರ್ಟ್ಮೆಂಟ್ಗಳಿದಾವೆ. ಎಷ್ಟು? 30. ಆ 30ರಲ್ಲೂ ಕೂಡ 30 ಕೂಡ ಯಾವುದನ್ನು ಕೂಡ 100% ಆಕ್ಟಿವ್ ಆಗಿದೆ ಅನ್ನೋದು ಒಂದೂ ಇಲ್ಲ ಸೆಲ್. ಆದ್ರಿಂದ ಆ ಸೆಲ್ಗೆ ಇವಾಗ ಬ್ಯಾಟ್ರಿಗೆ ನಾವು ಚಾರ್ಜ್ ಮಾಡೋದಕ್ಕೋಸ್ಕರ ಆ 30 ಸೆಲ್ನು ಚಾರ್ಜ್ ಮಾಡಬೇಕು ಅನ್ನೋ ಕಾರಣಕ್ಕೆ ನಾವೀಗ ಆಲ್ರೆಡಿ ಒಂದಾದ್ಮೇಲೆ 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 ಎಲ್ಲ ಸೆಲ್ಗಳನ್ನು ಕೂಡ ಚಾರ್ಜ್ ಮಾಡೋ ರೀತಿಯಿಂದ ಕೆಲಸನ ನಾವು ತಗೊಂಡಿದ್ದೀವಿ. ಹೇಗೆ ಚಾರ್ಜ್ ಮಾಡಬೇಕು? ಇವತ್ತೆಷ್ಟೋ ಜನ ಆಫೀಸ್ ಬೇರರ್ಸ್ ಇದ್ದೀರಾ, ನೀವು ಯಾರಿಗೂ ಗೊತ್ತಾಗ್ತಾ ಇಲ್ಲ, ನಮಗೂ ಯಾರು ನೀವು ಯಾರು ಗೊತ್ತಿಲ್ಲ. ಆದ್ರೆ ನೀವು ಬಯೋಡೇಟಾ ಹಿಡ್ಕೊಂಡು ಬಂದಾಗ ನೀವು ಯಾರು ಅಂತ ಗೊತ್ತಿಲ್ಲ, ನಿಮ್ಮನ್ನು ಯಾರು ಏನ್ ಮಾಡ್ತಾರೆ? ಅದು ಆಗ್ಬಾರ್ದು ಅನ್ನೋ ಕಾರಣಕ್ಕೆ ನಿಮ್ಗೆ ಒಂದು ಶಕ್ತಿ ತುಂಬಬೇಕು, ನೀವು ಯಾರು ಅಂತ ಗೊತ್ತಾಗಬೇಕು, ನಿಮಗೂ ಕೂಡ ವೇದಿಕೆ ಸಿಗಬೇಕು ಅನ್ನೋ ಕಾರಣಕ್ಕೆ ಇವಾಗ ಮೊನ್ನೆ ನಾವು ಒಂದು ಸೆಲ್, ಟೀಚರ್ ಸೆಲ್ ಅಂತ ಕೇಳಿದ್ದೀರಾ? ಟೀಚರ್ ಸೆಲ್ ಮೊಟ್ಟ ಮೊದಲನೇ ಬಾರಿಗೆ ಮೊನ್ನೆ ಟೀಚರ್ಸ್ ಡೇ ದಿವಸ ಇಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ರು.
ಆಲ್ಮೋಸ್ಟ್ ಅಲ್ಲಿ ಇದೆಲ್ಲ ಫುಲ್ ತುಂಬಿತ್ತು, ಒಂದು 500-600 ಜನ ಬಂದಿದ್ರು. ಅಧ್ಯಕ್ಷರನ್ನ ನಾನು ರಿಕ್ವೆಸ್ಟ್ ಮಾಡಿ ಬರಬೇಕು ಅಂತ ಕರೆದಿದ್ವಿ. ಎಲ್ಲ ಕಾರ್ಯಕ್ರಮಗಳನ್ನ ಬಿಟ್ಟು ಅಧ್ಯಕ್ಷರು ಈಗ ಆ ಕಾರ್ಯಕ್ರಮಕ್ಕೆ ಬಂದಿದ್ರು. ಅಧ್ಯಕ್ಷರು ಬಹಳ ಖುಷಿಯಾದರು. First time in the history Congress ಪಕ್ಷದ ಒಂದು ಆಫೀಸಲ್ಲಿ ಟೀಚರ್ಸ್ನ ಡೇ ಮಾಡಿದ್ದಂಥ ಒಂದು ದಿವಸ ನಾವು ಮೊನ್ನೆ ಮಾಡಿದ್. ನಾವು ಅದು ಮಾಡಿದ ಉದ್ದೇಶ ಏನಕ್ಕೆ ಅಂದ್ರೆ, ಆ ಆರ್ಗನೈಸೇಷನ್ ಇದೆ, ಅದು ಸಕ್ರಿಯವಾಗಿದೆ, ಮಾತ್ರ ಅಧ್ಯಕ್ಷರು ಮತ್ತೆ ಉಪಾಧ್ಯಕ್ಷರುಗಳು ಕೂಡ ಅಧ್ಯಕ್ಷರ ಗಮನಕ್ಕೆ ಬರಬೇಕು ಅನ್ನೋ ಕಾರಣಕ್ಕೆ ಆ ವೇದಿಕೆಯನ್ನು ಸೃಷ್ಟಿ ಮಾಡಿ ಅವತ್ತೊಂದು ದಿವಸ ಅಧ್ಯಕ್ಷ ಹೇಳಿದ್ರು, ನಾನು ಇಷ್ಟು ದಿವಸ ಇದ್ರೂ ಕೂಡ ಇವರೊಂದು ಒಳ್ಳೆ ಕಾರ್ಯಕ್ರಮನ ಮಾಡ್ತಾರೆ ಅಂತ ನಂಗೆ ಗೊತ್ತಿರಲಿಲ್ಲ, ನಂಗೆ ನಿಜವಾಗ್ಲೂ ಇವತ್ತು ಖುಷಿಯಾಗಿದೆ ಅಂತ. ಅಂದ್ರೆ ನೀವು ಎಷ್ಟು ದಿವಸ ಅಂತ ಮರೆಯಲ್ಲಿರ್ತೀರಾ, ಬರ್ಬೇಕಲ್ಲ ಹೊರಗಡೆ ಬೆಳಕಿಗೆ, ನೀವು ಕಾಣ್ಬೇಕಲ್ಲ ಯಾರು ಅಂತ. ಎಲ್ಲರೂ ಚೆನ್ನಾಗಿ ಹಾಡ್ತೀರಾ ಗೊತ್ತಿದೆ, ಎಲ್ಲರೂ ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀರಾ, ನೀವೆಲ್ಲೂ ಯಾರಿಗೂ ಕಾಣ್ದಂಗೆ ಡ್ಯಾನ್ಸ್ ಮಾಡಿ ಯಾರಿಗೂ ಕೇಳದಂಗೆ ನೀವೇ ಹಾಡು ಹೇಳ್ಕೊಂಡ್ರೆ ಮತ್ತೆ ಜನ ಹೇಗೆ ನಿಮ್ಮನ್ನ ಗುರುತಿಸೋದು? ಕರೆಕ್ಟ್ ಅಲ್ವಾ? ಅದಕ್ಕೋಸ್ಕರ ಇವಾಗ ನಾವು KPCCನಲ್ಲಿ ಬಹಳ ಬದಲಾವಣೆಗಳು ತರ್ತಾ ಇದ್ದೀವಿ. ಈಗ ಎಷ್ಟೋ ಜನ ನೀವೆಲ್ಲಿ ತುಂಬಾ ಸಕ್ರಿಯವಾಗಿ ಕೆಲಸ ಮಾಡುವಂಥವ್ರು ಇದ್ದೀರಿ, ಪಕ್ಷದ ಬಗ್ಗೆ ಒಂದು ಹೆಮ್ಮೆ ಇರುವಂಥವ್ರು, ಒಂದು ಲಾಯಲ್ಟಿ ಇರುವಂಥವ್ರು, ಮತ್ತೆ ನನ್ನ ಪಕ್ಷ ಅನ್ನೋ ಒಂದು ಅಭಿಮಾನದಿಂದ ಅಧಿಕಾರ ಸಿಗ್ಲಿಲ್ಲ ಅಂದ್ರೂ ಕೂಡ ಇವತ್ತು ತನಕ ಕಾಂಗ್ರೆಸ್ನಲ್ಲಿ ಗುರುತಿಸ್ಕೊಂಡಿರುವಂತ ತುಂಬಾ ಜನ ನಿಷ್ಠಾವಂತರಿದ್ದಾರೆ. ಅವ್ರನ್ನ ಹೇಗೆ ಗುರುತಿಸೋದು ನಾವು? ಯಾರೋ ನಾಲ್ಕು ಜನ ಲೀಡರ್ಗಳ ಜೊತೆ ಹಿಂದೆ ಮುಂದೆ ಸುತ್ತಾಡ್ಕೊಂಡು ಅವ್ರನ್ನ ಮ್ಯಾನೇಜ್ ಮಾಡುವಂತವ್ರು ಇವತ್ತು ಅಧಿಕಾರ ಪಡೀತಾ ಇದ್ದಾರೆ. ನಿಯತ್ತಾಗಿ ಕೆಲಸ ಮಾಡೋರ್ಗೆ ಅಧಿಕಾರ ಇಲ್ಲ ಅಂತ ಅಂದ್ರೆ ಇದು ನ್ಯಾಯನಾ? ಸತ್ಯವಂತರಿಗೆ, ನಿಯತ್ತಾಗಿರೋರ್ಗೆ ನ್ಯಾಯ ಸಿಗಬೇಕೋ ಬೇಡವೋ? ಆ ಸಿಗೋವಂತ ಕಾಲ ಸೃಷ್ಟಿಯಾಗಬೇಕೋ ಬೇಡವೋ? ಅದು ಆಗ್ಬೇಕಂದ್ರೆ ಏನಾಗ್ಬೇಕು? ಅಂಥವ್ರನ್ನ ಬೆಳಕಿಗೆ ತರುವಂತ ಪ್ರಯತ್ನಗಳನ್ನ ನಾವು ಮಾಡಬೇಕು. KPCC ಆ ಪ್ರಯತ್ನನ ಮಾಡಬೇಕು ಅನ್ನೋ ಒಂದು ಕಾರಣಕ್ಕೆ ನಾವು ಧರ್ಮ್ ಸಿಂಗ್ ಅವ್ರಿಗೆ ಹೇಳ್ತಾ ಇದ್ವಿ, ನೀವು ಎಲ್ಲ ನಿಮ್ಮ ಜಿಲ್ಲಾಧ್ಯಕ್ಷರುಗಳನ್ನ ಮತ್ತೆ ಆಫೀಸ್ ಬೇರರ್ಸ್ನ ಕರೀರಿ, ಅವರ ರೆಸ್ಪಾನ್ಸಿಬಿಲಿಟೀಸ್ ಏನು ಅಂತ ಅವ್ರಿಗೆ ತಿಳಿಸೋಣ ಅಂತ. ನೀವು ಯಾರ ಮನೆ ಬಾಗಿಲಿಗೂ ಬಯೋಡೇಟಾ ಹಾಕೊಂಡು ತಿರುಗೋ ಅವಶ್ಯಕತೆ ಇಲ್ಲ. ನಿಮ್ಮ ವ್ಯಕ್ತಿತ್ವನ ನಿಮ್ಮ ಸಂಘಟನೆಯಲ್ಲಿ ತೋರಿಸ್ಕೊಂಡು ಇವತ್ತು ನೀವಿದ್ರೆ, ಚಂದ್ರಶೇಖರ್ ಇದ್ರೆ ಇಲ್ಲೊಂದು 5,000 ಓಟ್ ಸಿಗುತ್ತೆ ಅಂದ್ರೆ ನಿಮ್ಮ ಮನೆ ಬಾಗಿಲಿಗೆ ಬರ್ತಾನೋ ಇಲ್ವೋ ಅವನು ಯಾರಾದ್ರೂ? ನಿಮ್ಗೆ 5,000 ಓಟ್ ಕೊಡ್ಸಕ್ಕೆ ತಾಕತ್ತಿದ್ರು ಕೂಡ ನೀವು ಅದನ್ನ ತೋರ್ಸ್ಕೊಳಕ್ ಆಗದೇನೆ ಇರೋದ್ರಿಂದ ನಿಮ್ಮನ್ನ ತುಚ್ಛವಾಗಿ ಕಾಣ್ತಾ ಇರೋದು ನಿಜನೇ ತಾನೆ? ನೀವು ಯಾರು ಕೂಡ ಶಕ್ತಿ ಇರೋರು ಇಲ್ದೇನೆ ಇರೋರಲ್ಲ, ನಿಮ್ಗೆ ನಿಮ್ದೇ ಆದಂತ ಶಕ್ತಿ ಇದೆ. ಆದ್ರೆ ಅದನ್ನ ಆ ಶಕ್ತಿನ ಯಾವ ರೀತಿ ಒಂದು ಕ್ರೋಢೀಕರಿಸಿ ಇದು ನನ್ನ ಶಕ್ತಿ ಇದೆ ಅಂತ ತೋರ್ಸ್ಕೊಳ್ಳುವಂತ ಒಂದು ನನ್ನ ಲೀಡರ್ಶಿಪ್ ತಗೊಳ್ಳೋಕೆ ನಿಮ್ಗೆಲ್ಲ ಆಗ್ತಾ ಇಲ್ಲ. ಎಲ್ಲೋ ಒಂದ್ ಕಡೆ ಭಯದ ವಾತಾವರಣ, ಯಾರು ಏನಂತಾರೋ ಏನೋ, ನಮಗ್ ಸಪೋರ್ಟ್ ಮಾಡ್ತಾರೋ ಇಲ್ವೋ. ಯಾಕೆ? ಈ ಸಮಾಜ ನಿಮಗೂ ಸೇರ್ಬೇಕಾಗಿರೋದು, ಯಾರಪ್ಪಂದಲ್ಲ ಈ ಸಮಾಜ. ಯಾರು ಧೈರ್ಯವಾಗಿ ಮುಂದೆ ಬಂದು ಇದು ನಂದು ಅಂತ ಕೂಟ ನೆಡ್ತಾನೋ ಅವತ್ತೊಂದು ದಿವಸ ಅದ ಒಂದಾಗತ್ತೆ. ಅಂಬೇಡ್ಕರ್ ಅವರು ಪ್ರತಿಯೊಬ್ಬರಿಗೂ ಸಮಾನವಾದಂತ ಹಕ್ಕನ್ನು ಕೊಟ್ಟಿದ್ದಾರೆ.
ಇಷ್ಟು ವರ್ಷ ಸ್ವಾತಂತ್ರ್ಯ ಬಂದ್ರೂ ಕೂಡ ನಿಮಗೆ ಧೈರ್ಯ ಮಾಡಿ ಮುಂದಕ್ಕೆ ಬರಲಿಲ್ಲ ಅಂತ ಅಂದ್ರೆ ಯಾರು ಮುಂದಕ್ಕೆ ತರ್ತಾರೆ ಹೇಳಿ ನೋಡೋಣ. 33 ಕೋಟಿ ಜನಸಂಖ್ಯೆ ಇದ್ದಂಥ ಕಾಲದಲ್ಲಿ ಸ್ವಾಮಿ ವಿವೇಕಾನಂದರವ್ರು ಹೇಳ್ತಿದ್ರಂತೆ, ನನಗೆ 100 ಜನ ಒಳ್ಳೆ ನಿಯತ್ತಾಗಿರುವಂಥ ಯುವಕರು ಸಿಕ್ಕಿದ್ರೆ, ಜನ ಸಿಕ್ಕಿದ್ರೆ ನಾನು ಇಡೀ ದೇಶದಲ್ಲಿ ಒಂದು ಬದಲಾವಣೆಯನ್ನು ತರ್ತೀನಿ, ನಾನು ಏನ್ ಬೇಕಾದರೂ ಮಾಡ್ಬೋದು ಅಂತ. ನಾನು ಅವಾಗೆಲ್ಲ ಕಾಲೇಜಲ್ಲಿದ್ದಾಗ, ಸ್ಕೂಲಲ್ಲಿದ್ದಾಗ ನಂತಿದ್ದೆ, ವಿವೇಕಾನಂದರವ್ರಿಗೆ 100 ಜನ ಸಿಗ್ಲಿಲ್ವಾ, ವಿವೇಕಾನಂದ ಅಂತ ಮಹಾನ್ ವ್ಯಕ್ತಿಗೆ 100 ಜನ ಒಳ್ಳೆ ವ್ಯಕ್ತಿಗಳು ಸಿಗ್ಲಿಲ್ವಾ ಅಂತ. ಇವತ್ತು 140 ಕೋಟಿ ಜನಸಂಖ್ಯೆ ಭಾರತದಲ್ಲಿ. ನನಗೆ ಇವತ್ತು ಅರ್ಥ ಆಗ್ತಾ ಇದೆ, 5 ಜನ ಸಿಗಕ್ಕಿಲ್ಲ ನಿಯತ್ತಾಗಿರೋರು. ಆ 5 ಜನನು ಕೂಡ ಚಂದ್ರಶೇಖರ್ನ ಹೆಂಗಾರು ಮಾಡಿ ಹಿಂದೆ ಕೆಳದಾಕನ ಬಡ್ಡಿ ಮಗನ ಅಂತ ಯೋಚನೆ ಮಾಡ್ತಾ ಇರ್ತಾರೆ ಹೊರತು ಹೇಗಾದ್ರೂ ಮಾಡಿ ಇವ್ನ ಮುಂದೆ ನಿಂತ್ಕೊಂಡು ಇವನ್ ಮುಂದೆ ಕಳ್ಸನ ಲೀಡರ್ ಆಗ್ತಾನೆ ಅನ್ನೋರು ಯಾರು ಸಿಗಕ್ಕಿಲ್ಲ. ಇವಾಗ ನನ್ಗೆ ಅರ್ಥ ಆಗ್ತಾ ಇದೆ ಅವತ್ತು ಎಷ್ಟು ನೋವಲ್ಲಿ ಸ್ವಾಮಿ ವಿವೇಕಾನಂದ ಅವ್ರು ಹೇಳಿದ್ದಾರೆ ಅಂತ. ಯಾರು ಬರಲ್ಲ ರೀ, ಯಾರು ಮಾಡಲ್ಲ, ನೀವೇ ಸೃಷ್ಟಿ ಮಾಡ್ಕೋಬೇಕು. ಇದು ನಿಮ್ಮದೇ ಜಗತ್ತು. ನೀವು ಯಾರು ಸೃಷ್ಟಿ ಮಾಡಿಕೊಂಡು ನಿಮ್ಮ ಮುಂದೆ ಬಂದು ನಿಮ್ಮ ಹಕ್ಕನ್ನು ಪ್ರತಿಪಾದಿಸ್ತೀರೋ, he can become a leader, he can become a leader. ಅದಕ್ಕೆ ನಾನು ಹೇಳೋದು ಇವತ್ತಿಷ್ಟೇ. ನಾವು ಇವತ್ತು ಕರೆದಿರೋ ಒಂದು ಈ ಮೀಟಿಂಗ್ದ ಒಂದು ಉದ್ದೇಶ ಏನಂತ ಅಂದ್ರೆ, ನೆಕ್ಸ್ಟ್ ಮೀಟಿಂಗ್ ಒಳಗೆ ಬರೋದ್ರೊಳಗಡೆ ಇದು ಬರೀ ಭಾಷಣಗಳಲ್ಲ, ಭಾಷಣ ಮಾಡೋದು ಬಿಟ್ಬಿಡೋಣ, ಇವು ಇದರಿಂದ ಏನು ಉಪಯೋಗ ಇಲ್ಲ ಭಾಷಣಗಳಿಂದ, ಈ ಖಾಲಿ ಭಾಷಣಗಳಿವು. ಒಂದು ಕಾನ್ವರ್ಸೇಷನ್ ನಡಿಬೇಕು, ನಾವೇನ್ ಮಾಡಬೇಕು, ಏನಾಗಬೇಕು, what is our plan, ನಮ್ಮ ಭವಿಷ್ಯ ಹೇಗಿರಬೇಕು, ನಾವು ಹೇಗೆ ರೂಢಿಸ್ಕೋಬೇಕು, ಈ SC ಸೆಲ್ದು ST ಸೆಲ್ದು ಹೇಗೆ ಭವಿಷ್ಯ ರೂಪಿಸ್ಬೇಕು, ಅಲ್ಲಿರುವಂಥ ಜನಕ್ಕೆ ಹೇಗೆ ಅನುಕೂಲ ಮಾಡಿಕೊಡ್ಬೇಕು ಅನ್ನೋದನ್ನ ಪ್ಲಾನಿಂಗ್ ನಡಿಬೇಕು. ಒಂದು ಸಾಮಾನ್ಯ ಒಂದು ಮನುಷ್ಯ ಬೆಂಗಳೂರು ಸಿಟಿನಲ್ಲಿ ಒಂದು ಮನೆ ಕಟ್ಟಬೇಕಂತಂದ್ರೆ ಎಷ್ಟು ವರ್ಷ ಬೇಕು? ಒಂದು 25-30 ವರ್ಷ ಬೇಡವಾ ಬೆಂಗಳೂರು ಸಿಟಿಲಿ ಒಂದು ಮನೆ ಕಟ್ಟಲಿಕ್ಕೆ? ಫಸ್ಟ್ ಏನ್ ಮಾಡ್ತಾನೆ,
ಅವನು ದುಡ್ದು ಒಂದು ಸೈಟ್ ತಗೋಬೇಕಂದ್ರೆ ಒಂದು 10 ವರ್ಷ ಕಷ್ಟ ಪಡಬೇಕು, ಕರೆಕ್ಟ್? ಅದಾದ್ಮೇಲೆ ಮನೆ ಕಟ್ಟೋದಕ್ಕೆ ಅದಕ್ಕೆ ಒಂದು ಮನೆ ದುಡ್ಡು ಜೋಡಿಸ್ಕೋಬೇಕು ಅಂತಂದ್ರೆ ಇನ್ನು 10 ವರ್ಷ ಕಷ್ಟ ಪಡಬೇಕು.
ಆ ದುಡ್ಡನ್ನ ಜೋಡಿಸ್ಕೊಂಡ್ಮೇಲೆ ಅವನು ಕಾಂಟ್ರಾಕ್ಟರ್ ಕರೀತಾನೆ, ಏಯ್ ನನ್ನ ದುಡ್ಡಿದೆ, ಸೈಟ್ ಇದೆ, ರೆಡಿ ಇದೆ, ಆರ್ಕಿಟೆಕ್ಟರ್ ಕರೀತಾನೆ, ಒಂದು ವರ್ಷದಲ್ಲಿ ಮನೆ ಆಗಬೇಕು ಅಂತಾನೆ. That is called planning. ಆ 20 ವರ್ಷ ಏನಿತ್ತು, ಸೈಟ್ ತಗೊಂಡ, ಮನೆ ಕಟ್ಟಕ್ಕೆ ದುಡ್ಡು ಜೋಡಿಸ್ಕೊಂಡ, ಅದೆಲ್ಲ ಆದ್ಮೇಲೆ ಇಂಪ್ಲಿಮೆಂಟ್ ಮಾಡಕ್ ತಗೊಂಡಿದ್ದು ಎಷ್ಟು ಟೈಮು? ಕೇವಲ ಒಂದು ವರ್ಷ. ಅವನಿಗೆ ಹೇಳ್ತಾನೆ ಕಾಂಟ್ರಾಕ್ಟರ್ಗೆ, ಒಂದು ವರ್ಷದಲ್ಲಿ ನನ್ನ ಮನೆ ಆಗ್ಬೇಕು, ನನ್ನ ಮಗಳ ಮದುವೆ ಇದೆ, ನನ್ನ ಮಗನ ಮದುವೆ ಇದೆ, ನೀನು ಒಂದು ವರ್ಷದಲ್ಲಿ ಮನೆ ಕಟ್ಟಬೇಕು ನೀನು ಅಂತ. ಪ್ಲಾನಿಂಗ್ ಇಲ್ಲ ಅಂತ ಅಂದ್ರೆ ಮನೆ ಕಟ್ಟಕ್ಕಾಗಲ್ಲ, ಬಹಳ ಕಷ್ಟ ಆಗುತ್ತೆ. ಅದರಿಂದ ಇವತ್ತಿನಿಂದ ನೀವು ಯಾರ್ಯಾರು ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ಸ್ ಇದ್ದೀರೋ, ನೆಕ್ಸ್ಟ್ ನೀವು ಮೀಟಿಂಗ್ ಬರೋದ್ರೊಳಗಡೆ ಇನ್ನೊಂದು 15 days 20 days time ಕೊಡ್ತೀವಿ. ಪ್ರತಿ ಸೆಲ್ಗೂ ಇದೇ ಕೆಲಸ ಮಾಡ್ತಾ ಇದೀವಿ ನಾವು, ಎಲ್ಲ ಸೆಲ್ಗೂ ಟೈಮ್ ಕೊಡ್ತಾ ಇದ್ದೀವಿ. ಇಲ್ಲ ಮಾಡು, ಇಲ್ಲ ಓಡು, ಕೆಲಸ ಮಾಡಬೇಕು, ಇಲ್ಲ ಓಡ್ತಾ ಇರಬೇಕು, ಎರಡೇ ಈಗ ನಮ್ಮ ಮುಂದೆ ಇರೋದು. ಅದರಿಂದ ನೀವು ಡಿಸ್ಟ್ರಿಕ್ಟ್ ಕಮಿಟಿಯಿಂದ ಹಿಡಿದು ಬ್ಲಾಕ್ ಕಮಿಟಿಯಿಂದ ಹಿಡಿದು ನಿಮ್ಮ ಸೆಲ್ಲು ಪ್ರತಿಯೊಂದನ್ನು ಕೂಡ ಕಮಿಟಿಗಳು ಮಾಡಬೇಕು. ಪ್ರತಿ ಬ್ಲಾಕ್ ಪ್ರೆಸಿಡೆಂಟ್ಸ್ ಇರಬೇಕು.
ಇದನ್ನ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ಸ್ ಇರಬೇಕು. ಎಲ್ಲದಕ್ಕೂ ಕೂಡ ಸ್ಟೇಟ್ ಆಫೀಸ್ ಬೇರರ್ಸ್ ಇಂದ ಎಲ್ಲರಿಗೂ ಅಬ್ಸರ್ವರ್ಸ್ ಹಾಕಿ ಅಲ್ಲಿಗೆ ಇಲ್ಲಿಗೆ ಒಂದು ಸಿಸ್ಟಮ್ನ ರೆಡಿ ಮಾಡಬೇಕು. ಇವತ್ತು SC cell ಅಂತ ಅಂದ್ರೆ ಎದ್ದು ನಿಂತ್ಕೊಂಡ್ರೆ ಹೆಂಗಾಗಬೇಕು ಅಂದ್ರೆ PCC ಕೂಡ ನಡಗ್ಬೇಕು ನಾವು. ಇದಪ್ಪ ಅಂದ್ರೆ SC cell ಅಂತ. ಅವತ್ತು ಕೇಳ್ರಿ ನಿಮ್ಮ ಹಕ್ಕನ್ನ ಯಾರು ಕೊಡೋದಿಲ್ಲ ಅಂತಾರೆ. ಇವಾಗ ನೋಡಿ, ಈಗ ನಮ್ಮ ಆಲ್ ಇಂಡಿಯಾ ಪ್ರೆಸಿಡೆಂಟ್ ಕೇಳಿದ್ರು, ಎಷ್ಟು ಜನ ಬಂದಿದ್ದೀರಿ ಅಂತ ಕೇಳಿದ್ರು. 29 ಜನ 30 ಜನ ಬಂದಿದ್ದೀರಿ, ಇನ್ಯಾಕೆ 10 ಜನ ಬಂದಿಲ್ಲ ಅಂತ. 10% ನಿಮ್ದು ಇದು ಕಮ್ ಡೌನ್ ಆಗೋಯ್ತಲ್ಲಿ. ಎಷ್ಟು ಜನ ಸಂಘಟನೆ ಮಾಡಿದ್ದೀರಾ, ಮಹಿಳೆಯರಿಲ್ಲ, ಮಹಿಳೆಯರನ್ನ ಆದ್ಯತೆ ಕೊಟ್ಟಿಲ್ಲ ಅಂದ್ರು, ಅವ್ರನ್ನ ಕರೆದು ಮುಂದ್ಗಡೆ ಕೂರ್ಸೋದು, ನೀವೆಲ್ಲ ಹಿಂದೆ ಹೋಗ್ಬೇಕಾಗ್ಬಂತು. ಅಂದ್ರೆ ನಮ್ಮ ಡಿಬ್ಯಾಕಲ್ನ ಹೇಗೆ ಅವರು ಅದರಲ್ಲಿ ನಮ್ಮನ್ನ ಕಂಡುಹಿಡಿತಾರೆ ಅನ್ನೋದ್ರ ಬಗ್ಗೆ ನೀವು ಯೋಚನೆ ಮಾಡಬೇಕು. ಎಲ್ಲ ಬಲಿಷ್ಠವಾಗಿದ್ದು ಅಷ್ಟೂ ಜನ ಕರೆಕ್ಟಾಗಿ ಮಾಡಿ ಕುತ್ಕೊಂಡಿದ್ದಿದ್ರು ಇವತ್ತೊಂದು ದಿವಸ, ಅವ್ರು ಯಾಕೆ ಆ ಮಾತು ಕೇಳ್ತಾ ಇದ್ರು? ಅದರಿಂದ ಇವಾಗ ಜಕ್ಕಪ್ಪನವ್ರು ಮಾತಾಡಿರುವಂಥ ವಿಚಾರಗಳಾಗ್ಲಿ, ಯಾವ ಭಾಷಣನ ಎಲ್ಲಿ ಮಾತಾಡ್ಬೇಕು ಅನ್ನೋದು ಕೂಡ ಇಂಪಾರ್ಟೆಂಟ್. ಏಕೆ ಅಂತ ಅಂದ್ರೆ, ಒಂದು ನಿಮ್ದು ಸ್ಟ್ರಾಂಗ್ ಆಗಿರೋ ನಿಯೋಗ ಇದ್ರೆ, ನಿಮ್ಮ SC cell ತುಂಬಾ ಸ್ಟ್ರಾಂಗ್ ಆಗಿರೋ ನಿಯೋಗ ಇದ್ರೆ ಅಷ್ಟೂ ಜನ ಮಂತ್ರಿಗಳನ್ನ ಇಲ್ಲಿ ನೀವು ನೆಕ್ಸ್ಟ್ ಮೀಟಿಂಗ್ ಕರೀರಿ, ನಾನೇ 7 ಜನನೂ ಇಲ್ಲಿ ಕರೆಸ್ತೀನಿ. ನಾನು 7 ಜನನೂ ಇಲ್ಲಿ ಕರೆಸ್ತೀನಿ ನಾನು. ನಿಮ್ಮ ನಿಯೋಗ ಮುಖ್ಯಮಂತ್ರಿಗಳ ಜೊತೆ ಮತ್ತೆ ಮಿನಿಸ್ಟರ್ಗಳ ಜೊತೆ ಹೋಗಿ ನಿಮ್ಮ ಹಕ್ಕನ್ನ ಪ್ರತಿಪಾದಿಸುವಂತ ಧೈರ್ಯ ನಿಮಗೆ ಬರಬೇಕು first. That is most important. ಯಾಕಾಗ್ತಾ ಇಲ್ಲ ಅದು? ನಿಮಗಿಂತ ದೊಡ್ಡವರು ಯಾರು ಅಲ್ಲ, ಯಾವ ಮಿನಿಸ್ಟರ್ ದೊಡ್ಡವರಲ್ಲ, ಯಾರು ದೊಡ್ಡಲ್ಲ. ಪಕ್ಷ is biggest, ಇದ್ರದ್ದು ಇದು ಪಾರ್ಟಿ is the ತುಂಬಾ ಇಂಪಾರ್ಟೆಂಟ್, ಸುಪ್ರೀಂ. ಆದ್ರಿಂದ ನೀವು ಕರೆಕ್ಟಾಗಿ ಸಂಘಟನೆ ಆದರೆ ಮಾತ್ರ ಅದು ಸಾಧ್ಯ ಹೊರತು ನಿಮ್ಮಲ್ಲಿ ನ್ಯೂನ್ಯತೆ ಇರೋ ತನಕ ಅದು ಸಾಧ್ಯ ಇಲ್ಲ ನನ್ನ ಪ್ರಕಾರ. ಅದರಿಂದ ಬ್ಲಾಕ್ ಪ್ರೆಸಿಡೆಂಟ್ಸು ಮತ್ತೆ ಎಲ್ಲದನ್ನು ವಾರ್ಡ್ ಪ್ರೆಸಿಡೆಂಟ್ ತನಕ ಕೂಡ ನಾವು ಮಾಡಬೇಕು SC ಘಟಕದಿಂದ. SC ಘಟಕ KPCCಗೆ ಪರ್ಯಾಯವಾದಂಥ ಘಟಕ, KPCC ಅಷ್ಟೇ ಮಾನ್ಯತೆ ಇರುವಂಥ ಘಟಕ ಅಂತ ಅಂದ್ರೆ SC ಘಟಕ. ಇವತ್ತೊಂದು ದಿವಸ ನಮ್ಮ ಕಾಂಗ್ರೆಸ್ ಬೆನ್ನೆಲುಬು ನಿಮ್ಮ ಇವತ್ತು ಜನಾಂಗ. ಇವತ್ತೇನಾದ್ರೂ ಕಾಂಗ್ರೆಸ್ ಪಕ್ಷ ಇಡೀ ದೇಶದಲ್ಲಿ ಇನ್ನೂ ಉಳಿದಿದೆ ಅಂದ್ರೆ ಅದಕ್ಕೆ 90% ಕಾರ್ಯಕರ್ತರು ಇವತ್ತು ನೀವು ಇವತ್ತೊಂದು ದಿವಸ. ಆ ಕಾರಣಕ್ಕೆ ನೀವು ಯಾವುದೇ ಇರ್ಬೋದು, ಈಗ ಹೇಳುದು ನಮ್ಮ ಧರ್ಮಸೇನ ಅವರು ಮತ್ತು ಜಕ್ಕಪ್ಪ ಅವರು ಮೆಂಬರ್ಶಿಪ್ ಏನು ಇದನ್ನ ಮಾಡೋದ್ರ ಬಗ್ಗೆ, ಇವಾಗೆಲ್ಲ ಇರೋವಂಥ ಮೆಂಬರ್ಶಿಪ್ಪಲ್ಲಿ ಎಲ್ಲ ಕಡೆ ನಾವು ರಿಸರ್ವೇಷನ್, ಮೊನ್ನೆ ಡಾಕ್ಟರ್ ಪರಮೇಶ್ವರ್ ಇದಕ್ಕೆ ಅಧ್ಯಕ್ಷರಾಗಿದ್ದಾರೆ, ನಾನೇ ಅದಕ್ಕೆ ಮೆಂಬರ್ ಇದ್ದೀವಿ, ನಾವು ಕೂಡ ಮೆಂಬರ್ ಇದ್ದೀವಿ. ಬಹಳ ಒಂದು ವ್ಯಾಪಕವಾದ ಚರ್ಚೆ ಆಗಿದೆ, ತುಂಬ ಚೆನ್ನಾಗಿ ಎಲ್ಲ ಮೆಂಬರ್ಸ್ ಸ್ಪಂದಿಸಿದ್ದಾರೆ. ಸುಮಾರು 50%, ಮೋರ್ ದೆನ್ 50% ಮೆಂಬರ್ಸ್ನ ಕಾಂಗ್ರೆಸ್ ಪಕ್ಷಕ್ಕೆ ಕೊಡಬೇಕು ಅನ್ನೋದು ತೀರ್ಮಾನ ಮಾಡಿದ್ದಾರೆ. ಇನ್ನು 50% ಸರ್ಕಾರದವ್ರು ಅಂದರೆ MLAs, defeated MLAs ಎಲ್ಲ ಕೊಟ್ಟರೆ ಇನ್ನು 50%ನ KPCC fill ಮಾಡೋದು ಅನ್ನೋ ಲೆವೆಲ್ಗೆ ನಾವು ಅದನ್ನು ಕೇಳಿದ್ದೀವಿ. ಅದಕ್ಕೆ ಅವರು ಕೂಡ ಸಮ್ಮತಿ ಸೂಚಿಸಿದ್ರು. ಯಾಕೆಂದರೆ ಅವರು PCC president ಆಗಿದ್ದಂಥವ್ರು ಡಾಕ್ಟರ್ ಪರಮೇಶ್ವರ್ ಅವರು. ಅದರಿಂದ ಇಮಿಡಿಯೇಟ್ ಆಗಿ ಸ್ಪಂದಿಸಿ ಪಕ್ಷಕ್ಕೆ ಜಾಸ್ತಿ ಮಾನ್ಯತೆಯನ್ನು ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದಾರೆ. ಅದರ ಬಗ್ಗೆ ವರಿಬೇಡ, ಎಷ್ಟಾಗುತ್ತೋ ಅಷ್ಟು ಮ್ಯಾಕ್ಸಿಮಮ್ ಮಾಡೋಣ. ಎಲ್ಲರನ್ನೂ ಮಾಡೋದು ಅಷ್ಟು ಈಸಿ ಅಲ್ಲ, ಆದರೆ ಹಂತ ಹಂತವಾಗಿ ಮಾಡೋದಕ್ಕೆ ತೊಂದರೆ ಇಲ್ಲ. ಅದಕ್ಕೆ ಫಸ್ಟ್ ನೀವು ಕೇಳುವಂಥವ್ರು ಮಾಡುವಂಥವ್ರು ಒಂದು ವೇದಿಕೆನ ಸೃಷ್ಟಿ ಮಾಡಿಕೊಂಡು second line third line leadership ಇಲ್ಲ ರೀ.
ನಿಮ್ಮ ಕಮ್ಯುನಿಟಿ ಅಂತಲ್ಲ, ಯಾವ ಕಮ್ಯುನಿಟಿನಲ್ಲೂ ಕೂಡ ಸೆಕೆಂಡ್ ಥರ್ಡ್ ಲೈನ್ ಲೀಡರ್ಶಿಪ್ ಇಲ್ಲ. ಹೇಳಿ ನೋಡೋಣ, ಎಲ್ಲಿದ್ದಾರೆ, ಎಷ್ಟು ಜನ ಇದ್ದಾರೆ ಸೆಕೆಂಡ್ ಲೈನ್ ಥರ್ಡ್ ಲೈನ್? ಇಲ್ಲಪ್ಪ, ನಾಳೆ ಒಂದ್ ದಿವಸ ಇವನು ಮಂತ್ರಿ ಆಗುವಂತ ನಾಯಕತ್ವ ಇವನು ಉಳಿಸ್ಕೊಂಡಿದ್ದಾನೆ, ನಾಳೆ MLA ಆಗುವಂತ ನಾಯಕತ್ವ ಇವನು ಉಳಿಸ್ಕೊಂಡಿದ್ದಾನೆ, ಇವನೊಂದು ರಾಜ್ಯಕ್ಕೆ ನಾಳೆ SC leader ಆಗ್ತಾನೆ ಅಂತ second line third line leadership ಒಂದು ಹೆಸರು ಹೇಳಿ ನೋಡೋಣ. ಹುಟ್ಕೋತಾ ಇಲ್ಲ, ಗ್ಯಾಪ್ ಇದೆ. ಅದನ್ನ ಸೃಷ್ಟಿ ಮಾಡಿಕೊಂಡು ಅದನ್ನ ವಾತಾವರಣನ ನೀವು ಉಪಯೋಗಿಸ್ಕೊಂಡು second line third line leaders ಆಗಿ ನಿಮ್ಮ SC ಘಟಕದಿಂದ ಅಟ್ಲೀಸ್ಟ್ ಕೊನೆ ಪಕ್ಷ ಒಂದು 50 ಜನ ಬರಲಿಲ್ಲ ಅಂತ ಅಂದ್ರೆ ಈ ಘಟಕದ ಉದ್ದೇಶ ಆದ್ರೂ ಏನು? ಅದಕ್ಕೋಸ್ಕರ ಒಂದು ತಿಂಗಳು ಒಂದ್ಸರಿ ಬರ್ತಾರೆ. He is coming every month to Bengaluru. ನೋಡೋಣ, really I am happy that he is coming to Bengaluru every month. ಅದನ್ನು ಸಂಘಟನೆ ಮಾಡಲಿಕ್ಕೆ ಅವರು ಅಷ್ಟು ಉತ್ಸಾಹ ಆಗ್ತಿದ್ದಾರೆ. ದಯವಿಟ್ಟು ನಾನು ಹೇಳ್ತೀನಿ, ಅದನ್ನು ಉಪಯೋಗಿಸ್ಕೊಳ್ಳಿ. ಮತ್ತೆ SC ಘಟಕನ ಬಲಿಷ್ಠವಾಗಿ ಕಟ್ಟೋದ್ರ ಮುಖಾಂತರ ನಾವು ನೆಕ್ಸ್ಟ್ ಮೀಟಿಂಗ್ ಕರೆಯೋದ್ರೊಳಗಡೆ ನಾನು ಧರ್ಮಸೇನ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೋತೀನಿ, ಪ್ರತಿ ಬ್ಲಾಕ್ ಪ್ರೆಸಿಡೆಂಟ್ ಅಟೆಂಡ್ ಆಗಬೇಕು. ನಮ್ಮದು ಇವಾಗ ಒಂದು ಡೇಟಾ, ಈಗ 3:30ಗೆ ನಮ್ಮದು ಇದ್ರದ್ದು ಜೂಮ್ ಮೀಟಿಂಗ್ ಇದೆ, ಇದ್ರದ್ದೇ ಯಾವುದು ಫ್ರಂಟಲ್ ಆರ್ಗನೈಸೇಷನ್ ಅಂತೆ. ಈ 30 ಫ್ರಂಟಲ್ ಆರ್ಗನೈಸೇಷನ್ಸ್ ಇವತ್ತು ಕರೆದಿದ್ದೀವಿ ನಾವು ಜೂಮ್ ಮೀಟಿಂಗಿಗೆ. ಅದರಲ್ಲಿ ನಾವು ಹೇಳೋದಿಷ್ಟೇ, ನಿಮ್ಮ ಕೈಲಿ ಆದರೆ ಕೆಲಸ ಮಾಡಿ, ಆಗಲಿಲ್ಲ ಅಂತಂದ್ರೆ ಹೇಳಿ ಆಗಲ್ಲ ಅಂತ ನಾವು ಬೇರೆಯವ್ರನ್ನ ನೇಮಕ ಮಾಡ್ಕೋತೀವಿ ಅಂತ ಅವ್ರಿಗೆ ಇವತ್ತು ನಾವು ಟಾರ್ಗೆಟ್ ಇಷ್ಟು ಅಂತ ಫಿಕ್ಸ್ ಮಾಡ್ತಾ ಇದ್ದೀವಿ. ಇಷ್ಟು ದಿನದೊಳಗಡೆ ಇಷ್ಟು ಮಾಡಬೇಕು. ಮಂತ್ಲಿ 2 ಕಾರ್ಯಕ್ರಮ SC ಘಟಕ ಮಾಡಬೇಕು. ಮಂತ್ಲಿ ಎರಡು ಕಾರ್ಯಕ್ರಮ ಮಾಡಲೇಬೇಕಂದ್ರೆ ಒಂದು ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಜೊತೆನೋ, ಆ ಸ್ಟೇಟ್ ಆಫೀಸ್ ಬೇರೆ ಜೊತೆನೋ, ಅಥವಾ ಜಿಲ್ಲಾವಾರು ಹೋಗಿ ಎಲ್ಲಾದ್ರೂ ಒಂದೊಂದು ಜಿಲ್ಲೆನಲ್ಲಿ ಒಂದು ಕಾರ್ಯಕ್ರಮ ಮಾಡಬೇಕು. ಇನ್ನು ಮುಂದೊಂದು ದಿನಗಳಲ್ಲಿ ಒಂದೊಂದೇ ಕಾರ್ಯಕ್ರಮನ ಒಂದೊಂದು ಸೆಲ್ಲು ಕೊಡ್ತೀವಿ ನಾವು. ಫಾರ್ ಎಕ್ಸಾಂಪಲ್, ಅಂಬೇಡ್ಕರ್ ಅವ್ರದ್ದೇನೋ ಬರುತ್ತೆ, SC ಘಟಕ ಜೊತೆ ಇನ್ನೊಂದು ಘಟಕ ಯಾವ್ದಾದ್ರು ಟೈಅಪ್ ಮಾಡ್ತೀವಿ, ನೀವು ನಡೆಸ್ಕೊಡ್ಬೇಕು ಅಂತ. ಆ ವೇದಿಕೆ ಮೇಲೆ SC ಘಟಕದ ಅಧ್ಯಕ್ಷರು ಮತ್ತೆ ಚೀಫ್ ಮಿನಿಸ್ಟ್ರು, ವರ್ಕಿಂಗ್ ಪ್ರೆಸಿಡೆಂಟ್, ಇವರು PCC president ಮಾತ್ರ ಕೂತಿರ್ತಾರೆ, ನಾವೆಲ್ಲ ಕೆಳಗಡೆ ಕೂತ್ಕೋತೀವಿ. ಯಾಕೆ ಅಂದ್ರೆ ಅವತ್ತು ದಿವಸ ಆ ಸೆಲ್ನ ಅಧ್ಯಕ್ಷರಿಗೆ ಚೀಫ್ ಮಿನಿಸ್ಟರ್ ಜೊತೆ ಅಧ್ಯಕ್ಷರ ಜೊತೆ ಮಾನ್ಯತೆ ಸಿಗ್ಬೇಕು, ಅವರು ಆ ಕಾರ್ಯಕ್ರಮ ನಡೆಸ್ಕೊಡ್ಬೇಕು, ಅವ್ರಿಗೂ ಕೂಡ ಸ್ಟೇಟ್ ಮಟ್ಟದಲ್ಲಿ ಮಾನ್ಯತೆ ಹೋಗ್ಬೇಕು ಅನ್ನೋ ಕಾರಣಕ್ಕೆ ಈ ರೀತಿಯಾದಂಥ ಕಾರ್ಯಕ್ರಮಗಳನ್ನ ಮುಂದಿನ ದಿನಗಳಲ್ಲಿ ನಾವು ರೂಪಿಸ್ಬೇಕು ಅಂತ ಡಿಸೈಡ್ ಮಾಡಿದ್ದೀವಿ. ಇದನ್ನ ಉಪಯೋಗಿಸ್ಕೋಬೇಕು ಬೇಡವಾ? ಯಾರೋ ಒಬ್ರು ಒಳ್ಳೆ IAS officer ಬಂದಿರ್ತಾರೆ, ಅವ್ರು ಎಲ್ಲಿ ಯಾವಾಗ ಟ್ರಾನ್ಸ್ಫರ್ ಆಗ್ತಾರೋ ಅಂತ ಗೊತ್ತಿರಲ್ಲ. ಆ ಬರೋದ್ರೊಳಗಡೆ ನಿಮ್ಗೆ ಏನೇನು ಅನುಭವ ಇರ್ತದೋ ಅದನ್ನೆಲ್ಲ ತಂದು ಅವ್ರ ಕೈಲಿ ಮಾಡಿಸಿ ಜನಕ್ಕೆ ಅನುಕೂಲ ಆಗೋದು, ಕಾರ್ಯಕರ್ತರಿಗೆ ಅನುಕೂಲ ಆಗುವಂತ ಕೆಲಸ ಮಾಡಬೇಕು ಅನ್ನೋ ಬುದ್ಧಿಶಕ್ತಿ ನಮ್ಮಲ್ಲಿ ಇರಬೇಕು. ಈಗ ಸಿಸ್ಟಮ್ ಚೆನ್ನಾಗಿದೆ. KPCC ಅಧ್ಯಕ್ಷರು ನಮಗೆ ಸಂಪೂರ್ಣ ಸಹಕಾರ ಕೊಟ್ಟಿದ್ದಾರೆ. 5 ಜನ ವರ್ಕಿಂಗ್ ಪ್ರೆಸಿಡೆಂಟ್ಸ್ ಇದೀವಿ ನಾವು. ಒಂದು ದೊಡ್ಡ ಟೀಮ್ ಮಾಡಿದೀವಿ ನಾವು ಕೆಲಸ ಮಾಡಲಿಕ್ಕೆ. ಕೆಲಸ ನಾನು 2-3 ತಿಂಗಳಿಂದ ನೀವು ಗಮನಿಸ್ತಾ ಇರ್ಬೋದು. ನಾವು KPCC ನಿಮ್ಮೆಲ್ಲರಿಗೂ ಕೂಡ ಪ್ರತಿ ಮಂತು ಏನ್ ಮಾಡ್ತಾ ಇದೀವಿ ಅಂತ ರಿಪೋರ್ಟ್ನ ನಾವು ನಿಮಗೆ ಕಳಿಸ್ತಾ ಇದ್ದೀವಿ. ನೋಡಿ KPCC ಏನ್ ಮಾಡ್ತಾ ಇದೆ ಅಂತ. We are answerable to you people. ನೀವಿದ್ರೆ ನಾವು ಅದಕ್ಕೆ KPCC ಏನೇನೆಲ್ಲ ಕೆಲಸ ಮಾಡ್ತಾ ಇದೆ ಅಂತ ನಾವು ನಿಮಗೆ ರಿಪೋರ್ಟ್ ಕಳಿಸ್ತಾ ಇದ್ದೀವಿ ಅಂದ್ರೆ ನೀವು ಕೂಡ ಮಾಡಿರೋ ರಿಪೋರ್ಟ್ ನಮ್ಗೆ ಕಳಿಸ್ಬೇಕಲ್ವಾ? ನೀವೇನೇನ್ ಮಾಡ್ತಾ ಇದ್ದೀರಾ ಅಂತ KPCC ಕಳಿಸ್ಬೇಕಲ್ವಾ? ಇವತ್ತು ನೀವು ಯಾರಾದ್ರೂ ಎದ್ದು ನಿಂತ್ಕೊಳ್ಳಿ, ಇಷ್ಟು ಕೆಲಸ ಮಾಡಿದ್ದೀನಿ ಅಂತ ಯಾರಾದ್ರೂ ಹೇಳಿದ್ರೆ ನೀವು ಅದನ್ನು ಒಪ್ಕೋತಾರ ನೋಡೋಣ, ನಾನು ಹೇಳಿ ನೋಡೋಣ.
ಬಂದು ಬೇಡ್ಕೋಬೇಕು ನೀವು. ಸರ್ 25 ವರ್ಷದಿಂದ ಇದ್ದೀನಿ ನಾನು ಕಾಂಗ್ರೆಸ್ನಲ್ಲಿ, ನಾನು ಆ ಕೆಲಸ ಮಾಡಿದ್ದೀನಿ, ಈ ಕೆಲಸ ಮಾಡಿದ್ದೀನಿ, ಆಯ್ತು ನಡಿಯಪ್ಪ ನೋಡೋಣ ಅಂತಾರೆ. ಎಷ್ಟು ಬೇಜಾರಾಗಬೇಕು ನಿಮಗೆ? Where is the accountability? ಅದಕ್ಕೆ ಈಗ ನಾವು ಕಾಂಗ್ರೆಸ್ ಪಕ್ಷದಲ್ಲಿ ಅಕೌಂಟಬಿಲಿಟಿಗೆ ಒಂದನ್ನ ನಾವು ಇದನ್ನು ಮಾನದಂಡ, ಏನು ಕೆಲಸ ಮಾಡ್ತೀರಿ ಅದನ್ನು ಅಕೌಂಟಬಿಲಿಟಿನ ಇಡಬೇಕು ಅನ್ನೋ ಕಾರಣಕ್ಕೆ ನಾವೊಂದು ವೆಬ್ಸೈಟ್ ಕ್ರಿಯೇಟ್ ಮಾಡಿದ್ದೀವಿ. ನೀವು ಕೊಡುವಂಥ ಪ್ರತಿ ಮಂತು ಕೊಡುವಂಥ ನಿಮ್ಮ ಕಾರ್ಯಕ್ರಮದ ಪಟ್ಟಿನ ನಾವು ಅದರಲ್ಲಿ ಹಾಕಿರ್ತೀವಿ. ಯಾರಾದ್ರೂ ಒಬ್ಬ ಮಾಡ್ತಾ ಇರ್ತಾನೆ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್, ನಾಳೆ ಅಲ್ಲಿ ಒತ್ತಿದ್ರೆ ಸಾಕು, ಇಂಥ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಇಂಥ ಕೆಲಸ ಮಾಡಿದ್ ನೀವು ಮರ್ತು ಬಿಡ್ಬೋದು, ಆದರೆ ನಾವು ಮರೆಯಲ್ಲ. ಅದು PCCನಲ್ಲಿ ನೀವು ಮಾಡಿರುವಂಥ ಕೆಲಸದ ಒಂದು ಸಂಪೂರ್ಣ ಮಾಹಿತಿ ನಿಮಗೆ ಸಿಗುತ್ತೆ. ಅದರಿಂದ ಯಾವುದಾದ್ರೂ ಆಯ್ಕೆ ಆಗೋ ಮಾಡುವಂಥ ಪರಿಸ್ಥಿತಿಯನ್ನು ಕೂಡ ನಾವು ಹೇಳ್ತೀವಿ, ನೋಡಿ ಇಂತಿಂಥವ್ರು ಕೆಲಸ ಮಾಡಿದ್ದಾರೆ, ಇಂಥವ್ರಿಗೆ ಅವಕಾಶ ಕೊಡಬೇಕು ಅಂತ ನಾವು ಹೇಳ್ತೀವಿ. ಅದು ಆಗಬೇಕು ಅಂದರೆ ನೀವೆಲ್ಲರೂ ಸಕ್ರಿಯವಾಗಿ ಯಾರ್ಯಾರಿಗೆ ನಿಜವಾಗ್ಲೂ ಲೀಡರ್ ಆಗಬೇಕು, ಏನಾದರೂ ಒಂದು ಆಗಬೇಕು ಅಂತ ಅನ್ನೋರು ಈ come front, come to the front, ಹೆದರ್ಕೊಂಬಿಡಿ ಯಾರಿಗೂ, ಬನ್ನಿ, ನಾವು ನಿಮ್ಮ ಜೊತೆ ನಾವು ನಿಲ್ತೀವಿ. ಇಲ್ಲಿ ನಾ ಹೇಳೋದು, ಇಲ್ಲಿ ಇಷ್ಟು ಜನ ಇದ್ದೀರಿ ಮೆಂಬರ್ಶಿಪ್ ಅದು ಇದೆಲ್ಲ ಕೇಳ್ತೀರಾ, ನೀವು ಫ್ರ್ಯಾಂಕ್ ಆಗಿ ಹೇಳಿ ಎಷ್ಟು ಜನ ಮೆಂಬರ್ ಆಗಿದ್ದೀರಿ ಕಾಂಗ್ರೆಸ್ಗೆ ಅಂತ. ಕಾಂಗ್ರೆಸ್ಗೆ ಪ್ರೈಮರಿ ಮೆಂಬರ್ಶಿಪ್ ಎಷ್ಟೋ ಜನ ಆಗಿಲ್ಲ, ಗೊತ್ತಾಯ್ತಾ? ಎಷ್ಟೋ ಜನ ಮೆಂಬರೇ ಆಗಿರಲ್ಲ, ಅವ್ರು ಬಂದು ನಮ್ಮ ಹತ್ರ ಬಂದು ಬೋರ್ಡ್ ಡೈರೆಕ್ಟರ್ಸು, ಬೋರ್ಡ್ ಚೇರ್ಮನ್ ಕೇಳ್ತಾರೆ. ನಾವು ಅದನ್ನ ಕಂಪಲ್ಸರಿ ಮಾಡ್ಸಿದ್ದೀನಿ ಈಗ ನಾನು. ಯಾರು ಬೋರ್ಡ್ ಡೈರೆಕ್ಟರ್ ಕೇಳ್ತಾರೋ ಅವರು ಕಾಂಗ್ರೆಸ್ ಪಕ್ಷದ ಸದಸ್ಯರಾಗಿರ್ಬೇಕು, ಇಲ್ಲಾಂದ್ರೆ ಅವ್ರನ್ನ ಬೋರ್ಡ್ ಮೆಂಬರ್ ಮಾಡೋದಿಲ್ಲ ಅಂತ ಹೇಳಿದೀವಿ ನಾವು. ಕರೆಕ್ಟ್ ತಾನೆ? ಸೊ ಯಾರೋ ನಾಯಕರುಗಳ ಜೊತೆ ಓಡಾಡ್ತಾ ಇರ್ತಾರೆ, ಮ್ಯಾನೇಜ್ ಮಾಡ್ಕೊಂಡು ಅವ್ರ ಹೆಸರಲ್ಲಿ ಇದು ಮಾಡ್ಕೊಂಡು ಅವ್ರ ಹೆಸರು ತಗೊಂಡು ಬಂದು ಅವ್ರ ಹೆಸರಲ್ಲಿ ಏನಾದ್ರು ಒಂದು ಅಧಿಕಾರ ಪಡೆದು ಬಿಡ್ತಾರೆ. ಅದು ಆಗ್ಬಾರ್ದು ಅನ್ನಂಗಿದ್ರೆ ದಯವಿಟ್ಟು ಇನ್ನು ಮುಂದಕ್ಕೆ ನೆಕ್ಸ್ಟ್ ಕಾರ್ಯಕ್ರಮದಲ್ಲಿ ಎಲ್ಲರನ್ನೂ ಕರ್ಸೋಣ. ಯಾರು ಚೀಫ್ ಮಿನಿಸ್ಟ್ರು ಬರ್ತಾರೆ, KPCC ಅಧ್ಯಕ್ಷರು ಬರ್ತಾರೆ, ಮಿನಿಸ್ಟ್ರುಗಳು ಬರ್ತಾರೆ. ಆದರೆ ಬಂದಾಗ ಆ ನೋಡೋ ವಾತಾವರಣ
ಚೆನ್ನಾಗಿರ್ಬೇಕಲ್ಲ. ಆ ವಾತಾವರಣ ಸೃಷ್ಟಿಯಾಗಬೇಕಂದ್ರೆ ನಾವು ಹೇಳ್ಬೇಕು SC ಘಟಕ ಬಲಿಷ್ಠ.
ಆಗಿದೆ, ಇವತ್ತಿನ ದಿವಸ ಯಾರು ಕೂಡ ಬಿಲ್ಡ್ ಮಾಡ್ಸಂಗಿಲ್ಲ ಅನ್ನೋ ಪರಿಸ್ಥಿತಿಯನ್ನು ನೀವು ಮಾಡ್ಬೇಕು. ನೀವು ಅವರು ಹೇಳೋದು ಸಂವಿಧಾನ ರಕ್ಷಕ ಇದು ಮಾಡ್ಬೇಕು ಅಂತ, ಎಷ್ಟಾಗಿದೆ, ಎಲ್ಲಿದೆ ನಿಮ್ದು ಅಕೌಂಟಬಿಲಿಟಿ? ಎಲ್ಲ ಕೈ ಎತ್ತಿರಿ, ಎಲ್ಲಿದೆ ನಿಮ್ಮ accountability? Where is that list? ಎಲ್ಲಿದೆ? KPCC ಕೊಟ್ಟಿದ್ದೀರಾ ಅಥವಾ SC ಘಟಕದ ಅಧ್ಯಕ್ಷರ ಜೊತೆ ಲಿಸ್ಟ್ ಇದ್ರೆ ಕೊಡಿ ಅವ್ರಿಗೆ, ನಿಮ್ಮ ಆಲ್ ಇಂಡಿಯಾ ಪ್ರೆಸಿಡೆಂಟ್ಗೆ ಎಷ್ಟು ಜನ ಮಾಡಿದ್ದೀರಿ ನೀವು ಆಲ್ ಓವರ್ the state ಅಂತ. ಮಾಡಿಲ್ಲ, ಮಾಡಿಲ್ಲ, ಮುಂದಕ್ಕೆ ಮಾಡೋಣ, ಅದಕ್ಕೆ ಪ್ಲಾನ್ ಮಾಡೋಣ, ಯಾವ ರೀತಿ ಮಾಡಬೇಕು, ಹೇಗೆ ಮಾಡಬೇಕು. ಅದನ್ನ ಮಾಡೋದ್ರಲ್ಲಿ ತಪ್ಪೇನಿಲ್ಲ. ಅದರಲ್ಲಿ ಸಂವಿಧಾನ ರಕ್ಷಕರು ಬರೀ ನಿಮ್ಮ ಕಮ್ಯುನಿಟಿನೇ ಆಗ್ಬೇಕು ಅಂತೇನಿಲ್ಲ, ಸಂವಿಧಾನದ ರಕ್ಷಕರು ಎಲ್ಲ ಕಮ್ಯುನಿಟಿನವರು ಆಗ್ಬೇಕು. ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ ಇವತ್ತು ಇಡೀ ಸಮುದಾಯನ, ಇಡೀ ಜನಾಂಗನ, ಇಡೀ ದೇಶನ ಇವತ್ತು ಕಾಪಾಡ್ತಾ ಇದೆ. ಅಂಬೇಡ್ಕರ್ ಸಂವಿಧಾನನೇ ಇವತ್ತು ಕಾಂಗ್ರೆಸ್ ಪ್ರಣಾಳಿಕೆ ಆಗಬೇಕು.
ಅದರ ಪ್ರಣಾಳಿಕೆನೂ ಕೂಡ ಅದನ್ನೇ ಇವತ್ತು ನಮ್ಮ ಕಾಂಗ್ರೆಸ್ ಉದ್ದೇಶ. ಆ ಕಾರಣದಿಂದ ಮುಂದೆ ಬರೋ ದಿನಗಳಲ್ಲಿ ದಯವಿಟ್ಟು ನೀವು ಸಕ್ರಿಯವಾಗಿ ಭಾಗವಹಿಸಿ. ಬರೀ ಸುಮ್ಮನೆ ಹೋತ್ಲ ಓಡ್ಕೊಂಡು ತಿರ್ಗೋದು, ಅಲ್ಲಿ ಇಲ್ಲಿ ಓಡಾಡೋದು ಇವೆಲ್ಲ ಬಿಡ್ಬಿಡಿ ದಯವಿಟ್ಟು. ಇವೇನು ವರ್ಕೌಟ್ ಆಗಲ್ಲ ಇನ್ನು ನಮ್ಮ ಹತ್ರ. ಆದ್ರಿಂದ ನೀವು ಎಲ್ಲ ಬ್ಲಾಕಿಂದ ಹಿಡಿದು ಸ್ಟೇಟ್ ತನಕ ಕಮಿಟಿಗಳು ಮಾಡಿಕೊಂಡು ಜಿಲ್ಲಾವಾರು ನಾವು ಟೂರ್ ಮಾಡ್ತೀವಿ. ನಾವು ಜಿಲ್ಲಾವಾರು ಆಯಾ ಕಮ್ಯುನಿಟಿದ ಒಂದು ರ್ಯಾಂಡಮ್ ಆಗಿ ಆಯ್ಕೆ ಮಾಡಿಕೊಂಡು ಯಾವ್ದಾರು ಒಂದು ಜಿಲ್ಲೆಗೆ ಬರ್ತೀವಿ, ಬರೀ SC ಘಟಕದನ್ನೇ ನಾವು ಒಂದು ಮೀಟಿಂಗ್ ಮಾಡ್ತೀವಿ. ಬರೀ ಅಲ್ಲಿ ಬರೋರು ಯಾರ್ಯಾರು ಬ್ಲಾಕ್ ಪ್ರೆಸಿಡೆಂಟ್ ಬರಬೇಕು, block office bearers, ward presidents, ಮತ್ತೆ district office bearers, district president, ಇಷ್ಟೇ ಜನ. ಅವ್ರಿಗೆಲ್ಲರೂ ನಾವು ಇದು ಕೊಡ್ತೀವಿ ಐಡೆಂಟಿಫಿಕೇಶನ್ ಕಾರ್ಡ್. ಅಷ್ಟು ಜನ ಮಾತ್ರ ಅಲ್ಲಿಗೆ ಬರಬೇಕು. ಒಂದು ಜಿಲ್ಲೆದು ನಾವು ಮಾಡ್ತೀವಿ. ಎಲ್ಲ ಒಂದ್ ಕಡೆ ಒಂದ್ಸರಿ ಬಳ್ಳಾರಿ ಆಯ್ಕೆ ಮಾಡ್ಕೋತೀವಿ, ಒಂದ್ಸರಿ ಚಿತ್ರದುರ್ಗ ಆಯ್ಕೆ ಮಾಡ್ಕೋತೀವಿ, ಒಂದ್ಸರಿ ಮೈಸೂರು ಆಯ್ಕೆ ಮಾಡ್ಕೋತೀವಿ. ಯಾವ ಜಿಲ್ಲೆನಲ್ಲಿ ನೀವು ಸಂಪೂರ್ಣ ಆಗಿದೆ ಅಂದ್ರೆ ಅಲ್ಲಿಗೆ ನಾನು PCC ಪ್ರೆಸಿಡೆಂಟ್ನ, CMನ ಇಬ್ಬರನ್ನು ಆ ಕಾರ್ಯಕ್ರಮಕ್ಕೆ ನಾವು ಕರ್ಕೊಬರೋ ಜವಾಬ್ದಾರಿ ನಮ್ದು. ಅದನ್ನು ಮಾಡಿ ತೋರಿಸಿ ಅಂತ ಕೇಳಿಕೊಂಡು ಇದನ್ನು ಬಹಳ ಅರ್ಥಪೂರ್ಣವಾದಂಥ ಕಾರ್ಯಕ್ರಮ. ನಮ್ಮ ಆಲ್ ಇಂಡಿಯಾ ಪ್ರೆಸಿಡೆಂಟ್ ಅವರು ಕೂಡ ಬಂದಿದ್ದಾರೆ. ಅವ್ರಿಗೇನಾದರೂ, ಯಾಕೆಂದ್ರೆ is come from organisation, if you want to respect him, just ನೀವು ದಯವಿಟ್ಟು ಸಂಘಟನೆ ಕಡೆ ಗಮನ ಕೊಡಿ. ಅವ್ರಿಗೆ ಇನ್ನು 6 ತಿಂಗಳಲ್ಲಿ ನೀವು ಹೇಳಬೇಕು, ಅವ್ರು ಬಂದ ಮೇಲೆ ಸಂಘಟನೆ ಬದಲಾವಣೆ ಆಗಿದೆ, ಇದೊಂದು ತುಂಬಾ ಒಂದು ಬಲಿಷ್ಠವಾದಂಥ ಒಂದು ಇದನ್ನ ಶಕ್ತಿನ ತುಂಬಿದ್ದಾರೆ ಅವರು ಅಂತ ಆ ಕ್ರೆಡಿಟ್ ಅವ್ರು ಹೋಗ್ಲಿ ಅಂತ ಕೇಳ್ಕೊಂಡು ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ಈ ಸಭೆಯ ಅಧ್ಯಕ್ಷರು ಚಂದ್ರಶೇಖರ್ ಸಾಹೇಬರು ವಂದಿಸುತ್ತಾ ಮುಂದೆ.
ನಾನು ರಾಜ್ಯದ ಅಧ್ಯಕ್ಷನಾಗಿ ಈ ಒಂದು ಭಾರತ್ ಜೋಡೋನಲ್ಲಿ SC ಡಿಪಾರ್ಟ್ಮೆಂಟ್ನ ಸಭೆ
ನಡೀತಿದೆ ಅಂತ ನಾನು ಖಂಡಿತ ನೆನೆಸಿರಲಿಲ್ಲ. ಎಲ್ಲ ಸಭೆಗಳು ಮುಂದೆ ಇರ್ತಕ್ಕಂಥ ಪ್ರೆಸ್ ಮೀಟ್ ಮಾಡ್ತಕ್ಕಂಥ ಜಾಗದಲ್ಲಿ ನಡೆದಿದೆ. GC Chandrashekhar ಸಾಹೇಬರು ಮೊನ್ನೆ ಮಾನ್ಯ ಅಂಬರೀಷ್ ಅವರಿಗೆ ಹೇಳಿದ್ರು, ಅವರು ಇಲ್ಲ
ಭಾರತ್ ಜೋಡೋನಲ್ಲೇ ಮಾಡಿ, ನಾನು ಅಲ್ಲಿ 100 ಜನಕ್ಕಾಗುತ್ತೆ, ಇಲ್ಲಿ 250-300 ಜನ ಬರ್ತಾರೆ ಅಂದ್ವಿ. ಸರ್, ಅಷ್ಟು ನಾವು ಕರೆದಿರೋರೆಲ್ಲ
ಬಂದಿದ್ದಾರೆ, ಒಂದು 5-10% ಬಿಟ್ಟರೆ ಎಲ್ಲರೂ ಕೂಡ ಈ ಒಂದು ಭಾರತ್ ಜೋಡೋ ಭವನದಲ್ಲಿ ಸಭೆ ನಡೆಸೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಮಾನ್ಯ GC Chandrashekhar ಸಾಹೇಬರಿಗೆ ತಮ್ಮೆಲ್ಲರ ಪರವಾಗಿ, SC department ಪರವಾಗಿ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಈಗ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರುಗಳಿಂದ ಮಾನ್ಯ GC Chandrashekhar ಅವರಿಗೆ, ರಾಜೇಶ್ ಲೋಡೆ ಸಾಹೇಬರಿಗೆ, ಜಗ್ಗಪ್ಪನವ್ರಿಗೆ, ಉಳಿದಂಥ KPCCಯ ಪದಾಧಿಕಾರಿಗಳಿಗೆ ಸನ್ಮಾನ ಮಾಡಬೇಕಂತೇಳಿ ಕೇಳ್ಕೊಳ್ತೀನಿ.
ಕಡೆಯದಾಗಿ ವಂದನಾರ್ಪಣೆ ಕನಿರಾಮ್ ರಾಥೋಡ್ ಅವರಿಂದ.